ಒಂದ್ ಬ್ಯಾಟ್ 10 ರೂಪಾಯಿ ಒಂದ್ ಬ್ಯಾಟ್, ಬರ್ರಿ ಬರ್ರಿ ನೋಡ್ರಿ. 10 ರೂಪಾಯಿ ಒಂದ್ ಬ್ಯಾಟ್, 10 ರೂಪಾಯಿ ಒಂದ್ ಬ್ಯಾಟ್, 10 ರೂಪಾಯಿ ಒಂದ್ ಬ್ಯಾಟ್, ಬರ್ರಿ ಬರ್ರಿ. 10 ರೂಪಾಯಿ ಒಂದ್ ಬ್ಯಾಟ್, 10 ರೂಪಾಯಿ ಒಂದ್ ಬ್ಯಾಟ್, ಬರ್ರಿ ಬರ್ರಿ ಬರ್ರಿ. ಬ್ಯಾಟ್ 10 ರೂಪಾಯಿ ಒಂದ್ ಬ್ಯಾಟ್, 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 10 ರೂಪಾಯಿ ಒಂದ್ ಬ್ಯಾಟ್.
ಏ ಇಲ್ಲಿ 10 ರೂಪಾಯಿ ಒಂದು ಬ್ಯಾಟ್ ಮಾರಾಕತ್ತಾರಲ್ಲೋ. ನೋಡಂಬ ತಗೊಂಬ, ತಗೊಂಡೇ ಬಿಡೋಣ ಇವತ್ತು. ಏ ಅಣ್ಣ, ಹೆಂಗೊಂದು ಹೋಗಿ ಬ್ಯಾಟ?
30 ರೂಪಾಯಿ, 30 ರೂಪಾಯಿ, ಬರೀ 30 ರೂಪಾಯಿ.
ಏನೋ ಇದು ನಮ್ಮ ಮನ್ಯಾಗ ಇದ್ದಂಗೆ ಇಲ್ಲ. ಏನು
ಒರಿಜಿನಲ್ ಮಾಲ್, ಬರೀ 30 ರೂಪಾಯಿ.
ಇದ್ರ
ಒರಿಜಿನಲ್, ಅದು ಒರಿಜಿನಲ್.
ತಡಿ, ಇನ್ನ ಫೋನ್ ಹತ್ತ ತಡಿ. ಈಗ ಮಾತಾಡೋ ಮೂಡಿಲ್ಲ.
ಹೊಸ ಕಂಪ್ನಿ. ಹಾ,
ಹ್ಞೂ, ಇದು ಹೊಸ ಕಂಪ್ನಿ ಇದು.
ಹೊಸ ಕಂಪ್ನಿ.
ಇಂಥವು ಎಷ್ಟು ಕಂಪ್ನಿ ನೋಡಿಲ್ಲ ನಾವು.
ಅವು ಬರೀ ಸ್ಟಿಕ್ಕರ್ ಹಚ್ಚಿರ್ತಾರೆ. ಇದು ಒರಿಜಿನಲ್ ಕಂಪ್ನಿ, ಒರಿಜಿನಲ್ ಕಂಪ್ನಿ.
ಯಾರು ಎಲ್ರ ಕಾಣ್ತಾರ ಇಲ್ಲಿ? ಪ್ರಾಕ್ಟೀಸ್ ಮಾಡೋ ನೋಡು. ಏ ಅಣ್ಣ, ಪ್ರಾಕ್ಟೀಸ್ ಮಾಡಿ ತೋರ್ಸಾತೀನಿ ಅಣ್ಣ.
ಓ, ನಾನು ಹಿಂಗೆ ತೋರಿಸ್ತಾ ಇದ್ದೆ.
ಏ ನೀವು ಹಾಂ ಚಲೋ ಐತೆ ಅಣ್ಣ. ಅದು ಏನು ರೇಟ್?
ಇದು ಬರೀ 10 ರೂಪಾಯಿ.
ಇದು 10 ರೂಪಾಯಿ ನೋಡು. ಯಾವ ಚಲೋ ಐತಿ ಇದು?
ಅದು ಸೆಕೆಂಡ್ ಹ್ಯಾಂಡ್.
ಇದು ಯಾರು MS Dhoni ಆಡಿದ್ದೇನಿದು?
ಹಾ, MS Dhoni ಆಡಿದ್ದು. ಅದು ಸುರೇಶ್ ರೈನಾ ಆಡಿದ್ದು.
ಹಾಂ, ಅದೇ ಅನ್ಕೊಂಡೇನ. ಆದ್ರೆ ಇದು ಇಂಥದ್ದು ಇದ್ದಿದ್ದಿಲ್ಲ ಒಂದು. ಇಂಥದ್ದು ಬೇರೆ ಬೇರೆ ಹಾಕ್ಬೇಕು.
ಇಲ್ಲ, ನಾವು ಈಗ ಹಾಕಾಕ ನಮ್ಮ ಹತ್ರ ಸಾಮಾನೆಲ್ಲ ಆಗ್ಯಾವು.
ಹಾಕೊಡು. ಓ ಬೈ, ನೋಡಿಲ್ಲಿ ಸುರೇಶ್ ರೈನಾ ಆಡ್ಯಾನಂತ ಈ ಬ್ಯಾಟ್ಲೆ.
ಸುರೇಶ್ ರೈನಾ ಆಡೋಣಂದ್ರ ಸ್ವಲ್ಪ ಚಲೋನೇ ಇರ್ಬೇಕು ಬ್ಯಾಟ್ ತಗೊಳ್ಳ.
ಏ ಅಡ್ಸಿಕೆ, ನಮ್ಮ ಮನ್ಯಾಗ ಇಂಥವೆ 10 ಬ್ಯಾಟ್. ಏ ಅಡ್ಸಿಕೆ, ನಮ್ಗೆ ಇಂಥವೆ 10 ಬ್ಯಾಟ್ ಅದಾವ, 10.
ಏ, ಹತ್ತಿದ್ರ ನಿಮ್ ಮನ್ಯಾಗ ಹೋಗಿ ತಗೋರಿ, ಕೊಡ್ರಿ ನನ್ ಬ್ಯಾಟ.
ಇದ್ರಲ್ಲೇನ್ ಆಡಿರ್ತಾನ? ಅಲ್ಲೋ ಬೈ, ನಮ್ಮ ಮನ್ಯಾಗ ಇಂಥವ್ 10 ಬ್ಯಾಟ್ ಅದಾವ ಅಂದ್ರ ತಿಳ್ಕೊ, ಅದ್ರಲ್ಲೇ ಯಾಕೆ ಆಡಿಲ್ಲ ಅವ?
ಹೌದಾ, ಆಡಿ.
ಏ ನೀವು ಇಟ್ಕೊ ನಿನ್ ಬ್ಯಾಟ್.
ಮನ್ಯಾಗಿದ್ರ ಮನ್ಯಾಗ ಹೋಗಿ ಆಡ್ಕೋರಿ.
ಹೌದು, ಈ ಅಡ್ಡು ಬ್ಯಾಟ್ ಸೈಜ್ ಆಗಿ ಸಣ್ಣ ದೊಡ್ಡ ಅದಾವ ಇವು. ಈಗ ಇದು ದೊಡ್ಡದೈತಿ, ಇದು ಸಣ್ಣದೈತಿ.
ಇದು
ಇದು ಧೋನಿ ಆಡ್ಯಾನ ಅಂತ ದೊಡ್ಡದೇನ ಅಂದ್ರ ನನಗೆ ಈಗ ಗೊತ್ತಾಯ್ತು ನೋಡ್ ಬೈ.
ಹಾ,
ಹಿಡ್ಕೋ. ಅವನವನು ಯಾವ್ರವ್ರ ಹೈಟಿಗೆ ತಕ್ಕಂತ ಯಾವ್ರವ್ರ ಬ್ಯಾಟ್ ಇರ್ತಾರಂತ ಇವತ್ತು ಗೊತ್ತಾಯ್ತು ಬೈ.
ಅದು ಕರೆ.
ತರ್ತೀನಿ ಬೈ ನಾನು ನನ್ನ ಹೈಟಿಗೆ ತಕ್ಕಂತ.
ತೊಂಬ ತಗೋ.
ಬಾ ಬೈ.
ಮಕ್ಳು ಬ್ಯಾಟ್ ತಗೊಳಂಗಿಲ್ಲ, ಬಿಡಂಗಿಲ್ಲ, ಬ್ಯಾಟ್ ಕೇಳಕ್ ಬರ್ತಾರೆ ಬ್ಯಾಟ್.
ಏ ಬೈ, ಹೋಗು.
ಹೋಗ್ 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 ಹೋಗ್.
ಹ್ಞೂ, ಬ್ಯಾಟ್ ಕೊಡ್ತಾನ ಅಂತ ಏನು ಇಷ್ಟು ಬಡಿದ್ರು ಕೊಡ್ಲಿಲ್ಲಲ್ಲ.
ಕೇಳಿದ್ರು
ಏನೋ ಬೈ, ನೀ ಇಷ್ಟೆಲ್ಲ ಬಡಿದ್ರು ಕೊಡ್ತೀನಿ ಅಂತ ಮಾಡಿದ್ದಾನ. ನಮ್ಮ ಮನ್ಯಾಗ ಹತ್ತಲ್ಲ, ಒಂದು ಬ್ಯಾಟಿನ ತುಂಡು ಇಲ್ಲೋ ಬೈ. ಈಗ ಈ ತುಂಡು ಖಾಲಿ ನೋಡು, ಅಷ್ಟು ಇಲ್ಲ ನನ್ನ ಬಲ್ಲಿ.
ಏ ಬ್ಯಾಟ್ ತಗೋರಿ ಅದ ಒಟ್ಟು ಧೋನಿ ಆಡಿದ ಬ್ಯಾಟ್ನ ಕ್ರಿಕೆಟ್ ಆಡಿ. ನಾ ಆಗಳೇನೆ ಹೇಳ್ದೆ ನಾ ನಿನಗ ಮೊದ್ಲ ಕೊಡಲ್ಲತ್ತ.
ಕೊಡಂಗಿಲ್ಲ ಬೈ, ಕೊಡಂಗಿಲ್ಲ, ಕೊಡಂಗಿಲ್ಲ. ನಿಮಗ್ ಬ್ಯಾಟ್ ಮುಟ್ಟಾಕು ಕೊಡಂಗಿಲ್ಲ ಬೈ. ನಾವ್ ನಿಮ್ ಬ್ಯಾಟ್ ಇಲ್ಲ, ನೀವು ಆಡ್ರಿ ಬೈ.
ಬೈ ನೋಡು ಬೈ, ನಿನಗೂ ಆಡ್ತೇವೆ ಬೈ.
ಏ ಬ್ಯಾಡ ಬೈ, ನಾ ಆಡಂಗಿಲ್ಲ.
10,000 10,000 ರೂಪಾಯಿ ಕೊಡು ಬೈ.
ಇಲ್ಲ ಬೈ, ಆಡಂಗಿಲ್ಲ, ಆಡಂಗಿಲ್ಲ.
ಸರ್, ನಂಗೆ 10 ರೂಪಾಯಿನೂ ಇಲ್ಲ. 10,000 ರೂಪಾಯಿ ನಿನಗೆ ಕೊಡ್ತೀನಿ.
ಇಲ್ಲ ಬೈ, ಇಲ್ಲ.
10 ರೂಪಾಯಿನೂ ಇಲ್ಲ ಸರ್ ನನ್ನ ಬಲ್ಲಿ.
ಇಲ್ಲ, ನಿನ್ 10 ಬ್ಯಾಟ್ ಇಲ್ಲ, ಆಡ್ಕೋ ಬೈ.
ಮಾಡಬೇಡ ಬೈ, ಹೇಳು ಬೈ.
ಇಲ್ಲ ಬೈ, ಇಲ್ಲ. ಇಲ್ಲ, ಆಗಳೇ ಹೇಳಿದ್ ನಾನು.
ಇರ್ಲಿ ಬಿಡು ಬೈ. ಈಗ ನಾನು ದೋಸ್ತ.
ಏ ಇಲ್ಲ ಬೈ, ಆಗಳೇ ಬೈದಿದ್ದೆ, ಏನೋ ಅಂದಿಲ್ಲ.
ನಾ ಏನು ಅಂದಿಲ್ಲ ಬೈ, ಏನೊಂದಿಲ್ಲ, ಅದೆಲ್ಲ ಕನಸು ಕನಸು ಅಂತ ಹೇಳ್ತೀವಿ, ಬಿಟ್ಟು ಬಿಡು ಬೈ.
ಮಲಗಿ ಭಾಳ ದಿನ ಆಗ್ತದ.
ಸುಮ್ಮ ಅಂದಿದ್ಯಾನ ತಗೊಳ್ಳು.
ಹ್ಯಾಂಗ ತಗೊಳ್ಳು ರೇಟ್ ಹೇಳು.
ಇದು 10 ರೂಪಾಯಿ ಬೈ.
ಇಲ್ಲ ಬೈ, ಇದು 30 ರೂಪಾಯಿ.
ಈ ಸದ್ದಂದ್ರು ಉದ್ರಿ ಕೊಡು ಬೈ.
ಹಾ ಬೈ.
10,000 ರೂಪಾಯಿ ಕೊಡ್ತೀನಿ ಬೈ ನಿನಗೆ.
ಹಾ ಬೈ.
ನಾ ಗೆದ್ದೆ ಅಂತ ತಿಳ್ಕೊ, 10,000 ರೂಪಾಯಿ. ನೀನು ಬಾ ನಮ್ ಕೂಡ ಆಡಕ್. ಸೋತ್ರ ಅಂದ್ರೆ ಬ್ಯಾಟ್ ನಿನಗೆ ಬೈ ಹೊಳ್ಳಿ.
ಬ್ಯಾಟ್ ತಗೊಂಡು ಆಡಿ ನನಗೆ ಹೊಳ್ ಕೊಟ್ಟು ಹೋಗಿ ಬೈ.
ಏ ಬೈ, ನಿನ್ನ ಬ್ಯಾಟ್ ನಿನಗೆ ಕೊಡ್ತೀನಿ, ಏನು ಟೆನ್ಷನ್ ತಗೋಬೇಡ.
ನಾನು ಬ್ಯಾಟ್ ನಾನು
ನಿನ್ನ ಬ್ಯಾಟ್ ನಿನಗೆ ಕೊಡ್ತೀನಿ ನೀನು.
ಓಕೆ ಬೈ, ತಗೋ ಬೈ.
ಬಾ ಬೈ, ನೀನು ಆಡಕ್ ಬಾ.
ಹಾಂ, ನಾನು
ಎಷ್ಟು ಬೆಟ್ಟಿಂಗ್ ಎಷ್ಟು ಹಾಕ್ತೀನಿ?
ಬೆಟ್ಟಿಂಗ್ ಒಂದು 500 ರೂಪಾಯಿ ಹಾಕೊಂಡು ಬೈ.
500 ಇಲ್ಲ ಬೈ, 5,000 ರೂಪಾಯಿ ಹಂಗಿದ್ರೆ ಬಾ.
ನನ್ನ ಬ್ಯಾಟ್ ಇಲ್ಲ.
ಏ ಇಲ್ಲ ಬೈ, ಬ್ಯಾಟ್ ಬ್ಯಾಟ್ ಒಂದು ರೂಪಾಯಿ ಕೊಟ್ಟು ಒಳಗೆ ಕೊಡುದಿಲ್ಲ.
ಹಾಂ, ನಡಿ ನಡಿ, ಹಾಕೊಂಡು ನಡಿ.
ನೀನು 5,000 ರೂಪಾಯಿ. ಹಾಂ, ಮಾತಾಡೋಣ ಬೈ.
ಹಾಂ ಬೈ.
ಮನ್ಯಾಗ
ಬ್ಯಾಟ್ ಹೋ ಬೈ, ಬ್ಯಾಟ್ ಹೋ ಬೈ.
ಏ ಬೈ, ಇಲ್ಲಿ ನಡಿಯೋ ಬೈ, ಅವ ಮನ್ಯಾಗ ತೋರ್ಸಕ್ ಹೋಗಿರ್ತಾನ ಅವ.
ಹಾಂ ಹಾಂ, ಬಾ.
ಈ ಸದ ಈ ಬ್ಯಾಟ್ಲೆ ನಾವು ಆಡಿ ಒಟ್ಟ 10,000 ರೂಪಾಯಿ ಗೆದ್ದು ಬಿಡು ಬೈ.
ಹಾಂ, ಬಾ, ಹೋಗು.
10,000 ಎಲ್ಲ ನಿನಗೆ. ನಾ 5,000 ಹಾಕಿರ್ತೀನಿಲ್ಲ, ನನಗೆ 5,000 ಬಡ್ಡಿ ಕೊಡಾಕ್ತಿ ಬೇಕಾದ್ರೆ.
ಹಾಂ ಹಾಂ, ಹೋಗು ಬಾ, ಹೋಗು. ಹಾಂ, ಆಡೇ ಬಿಡು.
ಆಡೇ ಬಿಡು ಬೈ ಇವತ್ತು. ಹಾಂ, ಎಲ್ಲಿ ತನ ಹೋಗೋಣ ಬೈ, ಇಲ್ಲೇ ಇರು ಸಾಕು. ನೋಡ್ರಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಬಿಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರೋ ಗಂಟೆನೂ ಒತ್ತಿರಿ.
ಬಿಡ್ರಿ.